ಕಾಪು ಪುರಸಭೆಯ ಸಾಮಾನ್ಯ ಸಭೆಯು ಮಂಗಳವಾರ ಪುರಸಭೆ ಇಂದಿರಾಗಾಂಧಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಕಾಪು ಪೊಲೀಸ್ ಠಾಣೆ ಎದುರು ಅಪಘಾತದ ವಾಹನಗಳನ್ನು ನಿಲ್ಲಿಸುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಶೀಘ್ರವಾಗಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಪುರಸಭಾ ಸದಸ್ಯರು ಪೊಲೀಸ್ ಇಲಾಖೆಯನ್ನು ಆಗ್ರಹಿಸಿದರು. ಅಂತೆಯೇ ಕಾಪುಪೇಟೆಯಲ್ಲಿ ವಾಹನಗಳ ಅಡ್ಡಾದಿಡ್ಡಿ ನಿಲ್ಲುವಿಕೆ, ಶುಕ್ರವಾರ ಸಂತೆಯ ದಿವಸ ತೊಂದರೆ ತಪ್ಪಿಸಲು ಪೊಲೀಸ್ ಇಲಾಖೆ ಸಹಕರಿಸುವ ಬಗ್ಗೆ ಚರ್ಚಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಕಾಪು ಪುರಸಭಾ ಅಧ್ಯಕ್ಷ ಹರಿಣಾಕ್ಷಿ ದೇವಾಡಿಗ ವಹಿಸಿದರು. ಇದಕ್ಕೆ ಉತ್ತರಿಸಿದ ಪೊಲೀಸ್ ಅಧಿಕಾರಿ ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡುವುದಾಗಿ ಹೇಳಿದರು. ನಗರ ಯೋಜನಾ ಪ್ರಾಧಿಕಾರಗಳಲ್ಲಿ ಬ್ರೋಕರ್ಗಳ ಹಾವಳಿಯ ಜೊತೆಗೆ ಲಂಚಾವತಾರದಿಂದ ಸಾಮಾನ್ಯ ಜನರಿಗೆ ಬರಲಾಗುತ್ತಿಲ್ಲ. ಬ್ರೋಕರ್ಗಳು ಕಚೇರಿಯಲ್ಲಿ ಕಡತಗಳನ್ನು ಪರಿಶೀಲಿಸುವುದು ತಪ್ಪು, ಅವರಿಗೆ ಅಧಿಕಾರ ನೀಡಿದವರು ಯಾರು ಎಂದು ಸದಸ್ಯರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಮುಂದೆ ಯಾವುದೇ ತಕರಾರು ಬರದಂತೆ ಕೆಲ ನಿರ್ ಕೆಲಸ ನಿರ್ವಹಿಸುವ ಭರವಸೆಯನ್ನು ಅಧಿಕಾರಿಗಳು ನೀಡಿದ್ದಾರೆ. ಈ ಸಂದರ್ಭ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಕಾಪು ಪುರಸಭಾ ಅಧ್ಯಕ್ಷ ಹರಿಣಾಕ್ಷಿ, ಉಪಾಧ್ಯಕ್ಷೆ ಸವಿತಾ ಶಿವಾನಂದ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್, ಮುಖ್ಯಾಧಿಕಾರಿ ನಾಗರಾಜ್, ಕಾಪು ಪುರಸಭಾ ಸದಸ್ಯರು ಉಪಸ್ಥಿತರಿದ್ದರು.
ಬೇಗ ಕ್ಲಿಯರ್ ಮಾಡ್ಬೋದು. ಇವರೆಲ್ಲ ಮಧ್ಯದಲ್ಲಿ ಬಂದು ಅವ್ರು ನಮ್ಗೆ ನಮ್ದು ಹೆಸರು ಹಾಳು.
ಕೊಟ್ರೆ ಅದೇ ಸರ್ ಇಪ್ಪತ್ತು ಸಾವಿರ ಕೊಟ್ರೆ ಫೈಲ್ ಮೂವ್ ಆಗ್ತದೆ, ಇಲ್ಲ ಇಲ್ಲ ಅಂದ್ರೆ ಮೂವ್ ಆಗುದಿಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಬಂದಿದೆ.
ಹೇಳಿ. ಇಲ್ಲ ಇಲ್ಲ ಸರ್, ಅಂಥದ್ದು ಏನೂ ಇಲ್ಲ.
ಇಲ್ಲ ಅಂತ ಹೇಳಿದ್ರೆ ನಾವು ಬೇಕಾದ್ರೆ ಹಿಂದೂ ಕೊಡ್ತೇವೆ ಮತ್ತೆ.
ಓನರ್ ಯಾರು ಬಂದಿರ್ತಾರೆ, ನಾನಂತೂ ಅವ್ರಿಗೆ ಫಸ್ಟೇ ಕ್ಲಿಯರ್ ಮಾಡಿಟ್ಟಿರ್ತೀನಿ.
ಖಂಡಿತ ಆ ರೀತಿ ಆಗ್ಬಾರ್ದು. ಜನರ ಜನರಿಗೋಸ್ಕರ ಇರುವಂತವರು ನಾವು, ಜನರ ಕೆಲಸ ಮೊದಲು ಆಗ್ಬೇಕು. ಈ ಲಂಚ ಒತ್ತಡವನ್ನು ಇಲ್ಲಿ ಮುಗಿಸ್ ಇನ್ನು ಮುಂದಿನ ಬರಬಾರ್ದು.
ಹೌದು.
ಅದು ಆ ಲಂಚ ಒತ್ತಡ ಬರಬಾರ್ದು.
ಇಲ್ಲ ಸರ್, ಈಗ ಬೇರೆಯವರು ಅದು ಮಾಡಿದ್ರೆ ನಾನು ಅದಕ್ಕೆ ಇದು.
ಅಲ್ಲಿ ಅದು ನಿಮ್ಮ ಇಲಾಖೆ, ನಿಮ್ಮ ಇದರಲ್ಲಿ ಬರ್ಕೊಂಡು, ನಿಮ್ಮ ಇಲಾಖೆಯಿಂದಲೇ ಒಬ್ರು ಬ್ರೋಕರ್ ಯಾರಾಗಿದ್ದಾರೆ ಅಂತ ಅಲ್ಲಿ ಆ ರೀತಿ ಬರ್ಕೊಂಡ್ರೆ ಅದು ನೀವು ನಿಮ್ಗೆ ಕೊಡ್ಲಿಕ್ಕೆ ಅಂತ ಬರ್ತಾ ಉಂಟು ಅದು.
ಸರ್, ಅಲ್ಲಿ ಅಬ್ಜೆಕ್ಷನ್ ಹೇಳ್ತಾರೆ ಸರ್. ಅಬ್ಜೆಕ್ಷನ್ ಹೇಳೋದಕ್ಕೆ ಇದರಿಂದ ನಾವು ನಿಲ್ ಸರಿ ಸರ್.
ಇಲ್ಲ, ನೀವು ಅರ್ಧ ಮಾಡಿ ಬಿಡಿ, ಒಂದೊಂದು ಮಾಡಿ ಕಂಪ್ಲೀಟ್ ಮಾಡಿಬಿಡಿ.
ಸರ್.
ನಿಮ್ಮ ನಿಮ್ಮ ಅಬ್ಜೆಕ್ಷನ್ಗೆ ನೋಡಿ, ನಿಮ್ಮ ಅಬ್ಜೆಕ್ಷನ್ ಹೇಳ್ತಾರಲ್ಲ, ನೀವು ಬರುವಾಗ ಕೆಲಸ ಸ್ಟಾರ್ಟ್ ಮಾಡುವಾಗ ಅಲ್ಲಿನ ಕೌನ್ಸಿಲರ್ಗೆ ಏನು ಇನ್ಫಾರ್ಮೇಶನ್ ಇಲ್ಲ. ಒಟ್ಟಾರೆ ಒಟ್ಟಾರೆ ಬಂದು ನೀವು ರೋಡ್ ಕ್ಲೋಸ್ ಮಾಡ್ತಾರೆ ಅರ್ಧದಲ್ಲಿ.
ಹಾಗಾಗಿ ಅದನ್ನ ಸೀಲ್ ಮಾಡಿದಂತ ವಾಹನಗಳನ್ನು ನಿಲ್ಲಿಸುವಂತ ವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಬೇರೆ ಎಲ್ಲಿಯಾದರೂ ಕಾಪುಪೇಟೆಯ ಹೃದಯ ಭಾಗದಲ್ಲಿ ಬಿಟ್ಟು ಬೇರೆ.
ಮತ್ತೆ ಕಾಪು ಬಿಲ್ಡಿಂಗ್ ಕಾರಣ ಅವರೇನು ಹೇಳಿದರು, ಅದಕ್ಕೆ ಏನು ಅಲ್ಲಿ ಜಾಗ ಇದೆ, ಎಷ್ಟು ಹದಿನೈದು.